Friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇದು ಹಸುಗಳ ಸಂತೆ ಹೊನ್ನಾಳಿ ದಾವಣಗೆರೆ ಜಿಲ್ಲೆಯಲ್ಲಿ ಬರುತ್ತೆ. ಪ್ರತಿ ಮುಂಜಾನೆ 5:30ರಿಂದ ಆರಂಭ ಆಗುತ್ತೆ. ಬುಧವಾರ ಮುಂಜಾನೆ 5:30ರಿಂದ ಮಧ್ಯಾಹ್ನ ಒಂದು 12:30 1 ಗಂಟೆ, ಒಮ್ಮೊಮ್ಮೆ ಒಂದು 2 ಗಂಟೆ ತನಕ ಒಮ್ಮೊಮ್ಮೆ ನಡೆಯುತ್ತೆ. ಹಸುಗಳು ಹೆಂಗ್ ಬರ್ತವೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ವಿಡಿಯೋದಲ್ಲಿ ಯಾವ ರೀತಿ ಹಸುಗಳು ಬರುತ್ತೆ ಏನು ಅಂತ ಎಲ್ಲಾ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ತಡ ಮಾಡೋದು ಬೇಡ, ವಿಡಿಯೋ ಸ್ಕಿಪ್ ಮಾಡದೆ ನೀವು ನೋಡಿ. ಎಲ್ಲಿದೆ ಅಲ್ಲ, ನಾನು ಯಾವ್ದು ನಾಯಿ ಮರಿ ಎತ್ಕೊಂಡಿನಿ ಅನ್ಕೋಬೇಡಿ. ನಮ್ಮ ಮಲೆನಾಡು ಗಿಡ್ಡಕ್ಕೆ ಪುನ್ನೂರ್ ಕ್ರಾಸ್ ಆಗಿರ್ತಕ್ಕಂಥ ಬ್ರೀಡ್ ಇದು, ಭಾರಿ ಚೆನ್ನಾಗಿದೆ. ಅಣ್ಣ, ನಿಮ್ಮ ಹೆಸರು?
ನಿಖಿಲ್.
ನಿಖಿಲ್. ಯಾವ ಊರು?
ಒಂದು ಇಲ್ಲ, ಶಿವಮೊಗ್ಗ ಹತ್ರ ಹೊಳಲೂರು.
ಹೊಳಲೂರು. ನಿಖಿಲ್ ಅವ್ರು ತಂದಿರುವಂತದ್ದು. ಶಿವಮೊಗ್ಗದಲ್ಲಿ ಬಿಟ್ರೆ ಒಂದ್ ಯಾವ್ದು ತರೋದಿಲ್ಲ. ಭಾರಿ ಚೆನ್ನಾಗಿದೆ. ಏನ್ ರೇಟ್ ಹೇಳಿದ್ರಿ ಬ್ರದರ್ ಇದು?
ಇದಕ್ಕೆ 15,000.
15,000, ಕೇವಲ 15,000ಗೆ. ನಿಮ್ ಮನೆ ಅಂದಕ್ಕಾಗ್ಲಿ ಅಥವಾ ಒಳ್ಳೆ ಹಾಲು ಔಷಧಿಗೆ ಏನಾದ್ರು ಬೇಕು ಅಂತ ಹೇಳಿದ್ರೆ ನೀವು ತಗೊಂಡ್ ಇಟ್ಕೊಳ್ಬಹುದು.
ಪೂಜೆಗೆ
ತುಂಬಾ ಚೆನ್ನಾಗಿದೆ.
1 ಲೀಟರ್ ಹಾಲು ಕೊಡ್ತಾವ.
ಹೌದಲ್ಲ, 1 ಲೀಟರ್ ಆಯ್ತು, ಅದ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಮಾಡಕ್ಕಾಗಲ್ಲ 1 ಲೀಟರ್. ಈಗ ಅಣ್ಣ, ಎಷ್ಟನೇ ಸೂಲ್ ಇದೆ ಇದು?
ಎರಡನೇ ಸಲ ಎರಡು.
ಎರಡು ಎರಡನೇ ಸೂಲ ಇದು. ಹಂಗೆ ಬ್ರದರ್, ಹಂಗೆ ಇದು ನೀಡಿದೆ. ಇದು ಎರಡನೇ ಸೂಲ ಇರೋದು. ಭಾರಿ ಕ್ಯೂಟ್ ಆಗಿರುವಂತದ್ದು, ಚೆನ್ನಾಗಿದೆ. ಫೈನಲ್ ರೇಟ್ ಎರಡು ಸೇರ್ಸಿ ಏನ್ ಹೇಳ್ಬಿಡ್ತೀರಿ?
ಎರಡು ಫೈನಲ್ ಅಂದ್ರೆ
2.25. ನೋಡ್ರಪ್ಪ, ಹೊಡಿರಿ ಚಾನ್ಸ್. ಇವತ್ತು ಸಿಕ್ಕದರೆ ತುಂಬಾ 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 ಚಾನ್ಸ್ ಇದೆ. ಸುಮಾರು ಜನ ಮಲೆನಾಡೆ ಕೇಳ್ತೀರಿ, ಆದ್ರೆ ಸಿಕ್ಕಾಗ ನೀವು ಯಾರು ವಿಚಾರಿಸಲ್ಲ. ನಿಖಿಲ್ ಅಣ್ಣ, ನಿಮ್ ನಂಬರ್ ಹೇಳ್ರಿ.
76 18 75 04 81 1.
76 18 75 04 8 1. Okay, nice. ಇದು ನಮ್ಮ ಅಣ್ಣವ್ರದ್ದು, ಚೆನ್ನಾಗಿದೆ.
ಹಾ.
Thank you sir, thank you so much. ತಗೊಂಡ್ರೆ ಬ್ಯಾಗಲ್ಲಿ ಇಟ್ಕೊಂಡು ಓಡೋಗ್ಬಿಡ್ತೀನಿ.
ಅಲ್ಲಿ.
ಬಿಡ್ರಿ, ನಡೀತದೆ ನಡೀತದೆ, ಏನಾಗಲ್ಲ.
ಫೋನೇನಾ?
HF ಇದೆ. ಒಂದು ಅಣ್ಣವ್ರ ಹತ್ರ ತಗೊಂಡಿದ್ದಾರೆ, ಖರೀದಿ ಸೋಲ್ಡ್ ಔಟ್ ಆಗಿದೆ. ನೋಡೋಣ ಫಸ್ಟ್. ಅಣ್ಣ, ಈಗ ನೀವ್ ಏನ್ ರೇಟಿಗೆ ತಗೊಂಡ್ರಿ ಅಂದ್ರೆ ಇದು?
ಇದು 24,000 ಅಣ್ಣ.
24, ವೆರಿ ಗುಡ್. 24,000ಕ್ಕೆ. ಹಾ ಹಾ ಎಷ್ಟು ಸೂಲು ಹಲ್ಲು ಏನಾದ್ರು?
ಅಲ್ಲೂ ಗೊತ್ತಾಗಲ್ಲ ಅಣ್ಣ ನಮ್ಗೆ.
ಹಲ್ಲು ಗೊತ್ತಾಗಲ್ಲ. ಸೂಲು ಎಷ್ಟಿರ್ಬೋದು?
ಇದು ಮೂರನೇ ಸೂಲ ಅಂದ್ರಣ್ಣ.
ಮೂರನೇ ಸೂಲು. ಒಂದ್ ಆರಲ್ಲಿ ಇರ್ತತ್ರಿ, ಆರಲ್ಲಿ.
ಜಿಗಳಿ ತಗೊಂಡ್ರಿ ಅಂದ್ರಲ್ಲ, ಹಾಲು ಎಷ್ಟು ಕೊಡುತ್ತೆ ಅನ್ನೋದು ಏನ್ ಹೇಳಿದ್ರೆ?
ಹ್ಞೂ. 3 ಲೀಟ್ರ್ ಹೇಳ ಅಣ್ಣ.
3 ಒಂದ್ಸತಿಗೆ. ಆಮೇಲೆ ಗಬ್ಬ ಐತ ಈಗ?
ಇಲ್ಲ ಅಣ್ಣ.
ಇನ್ನ ಹಾಲಲ್ಲ ಐತಿ.
ಹ್ಞೂ.
ಸರಿ. ಅಣ್ಣ ಪೂರ್ತಿ ಹೆಸರು ಗೊತ್ತಾಗ್ಲಿಲ್ಲ.
ರುದ್ರಗೌಡ ಅಂತಣ್ಣ.
ಓಕೆ ಅಣ್ಣ, thanks ಅಣ್ಣ, thank you so much. Jersey ತುಂಬಾ ಚೆನ್ನಾಗಿದೆ ಅಣ್ಣ. ಅಣ್ಣ ನಮಸ್ತೆ, ಯಾವ ಊರಣ್ಣ ನಿಮ್ದು?
ನಮಸ್ಕಾರ. ನಮ್ಮ ಗುಡ್ಡು ಮಾದಾಪುರ, ರಟ್ಟೀಹಳ್ಳಿ ತಾಲೂಕು.
ಓಕೆ ಓಕೆ, ತುಂಬಾ ಚೆನ್ನಾಗಿದೆ ಅಣ್ಣ. ರೆಡಿನ್ ತಗೊಂಡಿದ್ದೀರಿ ಒಂದ್ ಜರ್ಸಿ, ಸಕ್ಕದ ಇದೆ. ಅದ್ ಏನಣ್ಣ ಇದು ಚೊಚ್ಚಲನ ಮಣ್ಕನ ಹೆಂಗ್ ಅನ್ಸ್ತಾ ಇದೆ ನನ್ಗೆ?
ಚಚ್ಚಲ ಮಣಕ್ರಿ.
ಹಾ, ಚೊಚ್ಚಲ ಮಸ್ತಾಗೈತಿ. ಎಷ್ಟು ಹಲ್ಲಲ್ಲಿ ಐತಿ ಏನಾದ್ರು ಹೇಳಿದ್ರ?
ಎರಡಲ್ನ್ಯಾಗ ಐತ್ರಿ.
ಎರಡ್ ಹಲ್ಲು. ಸೂಲು ಎಷ್ಟಾಗಿತ್ತು? ಎಲ್ಲ ಸಾರಿ, ಚೊಚ್ಚಲ ಚೊಚ್ಚಲ, ಸಾರಿ ನಾನ್ ಮತ್ತೆ.
ಚಚ್ಚಲ ಮಣಕ್ ಇದೆ ಫಸ್ಟ್ ರೀ.
ಚೆನ್ನಾಗೈತಿ ಅಣ್ಣ. ರೇಟ್ ಏನ್ ಹೇಳಿದ್ರಣ್ಣ?
ಅವ್ರು 56 ಹೇಳಿದ್ರು, ನಾವು 48ಕ್ಕೆ ಫೈನಲ್ ಮುಗಿಸ್ಕೊಂಡ್ವಿ.
ಹಾ ಹಾ, ಓಕೆ. ಏನು ವೆಹಿಕಲ್ ಐತಾ ನಿಮ್ದೇ? ಏನು ಹಂಗೆ?
ಇಲ್ಲ, ವೆಹಿಕಲ್ ತಗೊಂಡ್ ಮಾಡ್ಕೊಂಡ್ ಹೋಗ್ಬೇಕು.
ಸರಿ ಅಣ್ಣ, ಹುಷಾರಾಗಿ, ಚೆನ್ನಾಗಿದೆ, ಒಳ್ಳೇದಾಗ್ಲಿ ಸರ್. ಹ್ಮ್ ಸರ್, ಮಾರ್ಕೆಟ್ ಜೋರಾಗಿ ನಡೀತಾ ಇದೆ ಸರ್. ಟಿಫನ್ ಆಯ್ತಾ ಇಲ್ಲ? ನಮ್ಮ ಸಬ್ಸ್ಕ್ರೈಬರ್ ಹೆಸರು ಗೊತ್ತಾಗ್ಲಿಲ್ಲ. ಕೊಟ್ರೇಶ್ ಬಂದು ಓಕೆ 60 ವರ್ಷ ಅಂದಾಗ್ಲೇ ನನ್ಗೆ ಅನ್ಕೊಂಡೆ ಅಣ್ಣ ನಮ್ಮ ಸಬ್ಸ್ಕ್ರೈಬರ್ ಇದಾರೆ ಅಂತ. ಹೌದ್ರಾ? ಹಾ, ನೈಟ್ ಬೆಂಗಳೂರಿಗೆ ಹೋಗಿದ್ದು. Thank you ಅಣ್ಣ, thank you. 20. Okay okay, ಪರವಾಗಿಲ್ಲ, 20 ಹೇಳ್ತೀವಿ. ಹಾ, ಕಡಿಮೆ ಆಗಿತ್ತಲ್ಲ? ಕಡೆ ಹಲ್ಲಲ್ಲಿ ಇರ್ಬೇಕು ಅನ್ಸುತ್ತೆ ಅಣ್ಣ ಅದು. ಕಡೆ ಹಲ್ಲು ಮಾಡಿತ್ತು ಅನ್ಸುತ್ತೆ, ಬಾಯಿ ಕೂಡ ಐತಿ. ಒಂದ್ 3-4 ಸೂಲ್ ಆಗಿತ್ತು ಅನ್ಸುತ್ತೆ.
ಗಬ್ಬ ಐತ್ ನೋಡೋಣ.
ದಬ್ಬ ಐತಾ?
ಗಬ್ಬ.
Okay okay okay. ಎಷ್ಟನೇ ಸೂಲು ಅಲ್ಲಿ ಹೇಳ್ಬಿಡ್ರಿ ಸರ.
ಎರಡನೇ ಸೋಲ್ ಕಾಣ, ಈಗ ಆರಲ್ಲಿದೆ.
ಅಣ್ಣನ ಹತ್ರ ಹತ್ರ ಹೋಯ್ರಿ, ಮೈಕ್ ಹತ್ರ ಹೋಯ್ರಿ.
ಅಲ್ಲ, ಈಗ ಎರಡನೇ ಸೋಲ್ ಕಣ್ರಿ.
ಓಕೆ ಓಕೆ, ಎರಡನೇ ಸೂಲ. ನೀವು ಬರ್ರಿ ಆ ಕಡೆ ಸೈಡ್ ಅಣ್ಣನ ಹತ್ರ.
ನಾ ಎರಡನೇ ಕಾಲ ಹೆಚ್ಚು ಓದಿದ ಹುಷಾರಿ.
ಏ ಇಲ್ಲ, ಹಂಗಿಲ್ಲ, ಹಂಗ ಹೇಳ್ಬಾರ್ದು. ಒದ್ಲಿಲ್ಲ ಹಸು ಯಾವತ್ತು. ಈಗ ಫೈನಲ್ ರೇಟ್ ಏನಿದೆ?
45,000 ಹೇಳ್ತೀವಿ ಕಾಣ ವ್ಯಾಪಾರ.
45.
35ರ ಮೇಲೆ ಬಂದ್ರೆ ಬಿಡ್ತೀವಿ.
ಈಗ ಹಾಲಿಂದ ಏನ್ ಭರವಸೆ ಇತ್ತಣ್ಣ?
ಒಂದ್ 6-6 ಲೀಟರ್ ಬರತ್ತೆ.
ಸರಿ ಸರಿ.
ಮಾತಾಡಿ.
ದೂರ ಇದಾರ ಅವ್ರು.
ಜರ್ಸಿ ರೇಟ್ ಏನಾಯ್ತು?
ರೇಟ್
ಏನ್ ರೇಟ್ ಹೇಳ್ರಿ?
ರೇಟ್ 28.
ವಾ ವಾ ವಾ, ಜಾಸ್ತಿ ಆಯ್ತು ಅಂತ ಅನ್ಸ್ಲಿಲ್ಲ.
ಸುಮ್ನಿರ. ಜಾಸ್ತಿ ಆತು.
12 ಕರ ಹಲ್ ಮಾಡಿಲ್ಲ, ಅದೇ ಸಣ್ಣದು. ಒಂದು ವರ್ಷದ, ಎಷ್ಟು ವರ್ಷದಿದೆ? ಒಂದು ವರ್ಷದ ಜರ್ಸಿ ರೆಡೇನು ಚೆನ್ನಾಗಿದೆ. ರೇಟ್ ಸ್ವಲ್ಪ ಜಾಸ್ತಿ ಅನ್ಸ್ಲಿಲ್ಲ.
ಆತು, ಜಾಸ್ತಿ ಆತು, ಮಾರ್ಕೆಟ್ ಇದ್ದಂಗೆ.
12,000 ಮತ್ತೆ ಹಂಗೆ ಹೇಳ್ರಿ ಮತ್ತೆ. ಏ ಸುಳ್ಳು ಹೇಳ್ಬಾರ್ದು, ಕರೆಕ್ಟ್ ಹೇಳೋಕೆ. ಅಣ್ಣ ಸ್ವಲ್ಪ ಕಡಿಮೆ ರೇಟಿನ HF ಅದು. ಏನ್ ರೇಟ್ ಹೇಳಿದ್ರಿ HF?
42,000 ರೀ.
62, 42.
42.
ಓಕೆ. ಹಾಲ ಗಬ್ಬ?
ಗೊಬ್ಬ.
ಗಬ್ಬ. ಸೂಲು?
ಮೂರನೇ ಕರ.
ಓಕೆ, ಮೂರನೇ ಕರ. ಹಾಲಿಂದ ಏನ್ ರೇಟ್ ಹೇಳಿದೆ ಅಣ್ಣ? ಹಾಲಿಂದ ಎಷ್ಟು ಭರವಸೆ ಐತಿ?
6.5 7 ಲೀಟರ್ ಕೊಡೋದ್ರಿ.
ಹಾ, ಫೈನಲ್ ರೇಟ್ ಅಣ್ಣ?
ಹಾ, ಫೈನಲ್ 40,000 ಬಂದು ಕೊಟ್ಟು.
ರೇಟ್ ಫೈನಲ್ ಓಕೆ ಅಣ್ಣ.
ಅಣ್ಣ, ಇದೊಂಚೂರು ವಿಡಿಯೋ ಮಾಡೋಣ. ಹಿಂಗೆ ಕಂಪೇರ್ ಆದಾಗ ಏನಾಗಲ್ಲ.
ಏ ನಮ್ಗ್ ಗೊತ್ತಿಲ್ಲಪ್ಪ.
ಆಕಳ ಏನ್ ರೇಟ್?
ಏ ಅಪ್ಪಿ, ಏನ್ ರೇಟ್ ಹೇಳಿದ್ರಿ ನಿನ್ನ ಹಸು?
ಹಾ ಹಾ, ಇದು ಮೀಡಿಯಾದವ್ರ ಏನೇರು.
ಎಷ್ಟು ರೇಟ್ ಎಷ್ಟಪ್ಪ?
35.
35. ಅದಕ್ಕೆ ನೋಡ ನೋಡಿ, ಕಡಿಮೆ ರೇಟಿಂದ HF ಐತೆ ಇದೆ, ಹೇಳ್ಬೇಕು ಹಿಂಗೆ.
ಹಾ,
ಕರ ಗಿರ ಐತಾ ಇದು?
ಗಂಡಗಾರ ಇದ್ರದ್ದು.
ಹಾಲಿನ ಭರವಸೆ ಏನು?
ಹಾಲು 5 ಲೀಟರ್ ಗ್ಯಾರಂಟಿ ಹಾಲು.
5 ಲೀಟರ್ ಗ್ಯಾರಂಟಿ ಹಾಲು ಒಂದ್ಸತಿಗ?
ಹಾ, ಇಲ್ಲ ಅಪ್ಪಾಜಿ, ಆಗಲ್ಲ.
ತುಂಬಾ ಸಾದಿ ಸಾದಿ ಇದು.
ಇಲ್ಲ ಅಪ್ಪಾಜಿ, ಆಗಲ್ಲ ಆಗಲ್ಲ. ಅವನ್ ನನ್ ಗೊತ್ತೈತೆ ಎಲ್ಲ, ಅಕ್ಕಾಗೆ ನಾ ಹೇಳಿದ್ದು. ಅಂತರ್ಗೆ ನೀವು ಅಂತರ್ಗೆ ಹೇಳಿ ತಕೋಬೇಕಪ್ಪಾಜಿ. ಅವ್ನ್ ನೋಡು, ನಿನ್ ಬಿಟ್ಟೆ ಬರ್ತಾನ, ನನ್ ಗೊತ್ತೈತಿ.
ಅಪ್ಪಿ Final rate?
Final ಒಂದ್ 30 ಬಂದ್ರೆ ಬಿಡ್ತೀನಿ ಅಣ್ಣ.
ಓಕೆಪ್ಪ. ಹೆಸರು ಫೋನ್ ನಂಬರ್ ಏನಾದ್ರು ಕೊಡ್ತೀರಾ?
ಹಾ, ಹೊಡ್ಕೊಳ್ರಿ ನಂಬರ್.
ಹೇಳಿ ಹೇಳಿ ಹೇಳಿ. ಹಾ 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 ಹಾ, ನಿಮ್ಮ ಹೆಸರೇ ಹೇಳಲ್ಲಪ್ಪ.
7022590130. ರಿಯಾಜ್.
ರಿಯಾಜ್ ಅಹಮದ್.
ಅಣ್ಣ, ಏನ ಅಣ್ಣ, ಇದೊಂದ್ ನೋಡಿ ಗಪ್ಪ ಚೆನ್ನಾಯ್ತ.
ಹಾ ಹೌದಾ? ತಡಿ ತಡಿ, ಇದು ನಂಗೆ. ಹ್ಮ್ ಹ್ಮ್ ಅಣ್ಣ ಏನ್ ರೇಟ್ ಅಂತ ಇದು?
ಅದ್ರದ್ದು ವರಿಕರ ಆಯ್ತಣ್ಣ.
ಹೌದಾ?
ಹಾ, ಅದ್ರದ್ದು ವರಿಕರ ಆಯ್ತು.
ಏನ್ ರೇಟ್ ಆಗ್ಬೋದು ಇದು? ಹಾ, ಅಣ್ಣನ ಹತ್ರ ಕೇಳಂತ.
ನಮ್ದಲ್ಲ ಇದೆಲ್ಲ, ಸುಮ್ಮನೆ ಬಂದಿರದ್ರಿ, ನಮ್ದಲ್ಲ ಇದು.
ಅಣ್ಣ ಇದು ಮಲ್ನಾಡ
ಹಲೋ
ಮಲ್ನಾಡ್ ಗಿಡ್ಡಿ ಅಣ್ಣ.
ಹಲೋ.
ಮಲ್ನಾಡ್ ಗಿಡ್ಡಿ ಗಬ್ಬ ಐತಿ.
ಗಬ್ಬ ಐತಿ. ಇದು ಎಷ್ಟು ದಿನದ ಗಬ್ಬ ಅಣ್ಣ ಇದು?
800 ದಿನ ಇದ್ರು.
ಹ್ಮ್ ಹ್ಮ್ ಎಷ್ಟು ಚೆನ್ನಾಗಿದೆ, ತುಂಬಾ ನೀಟಾಗಿದೆ. ಏನ್ ರೇಟ್ ಹೇಳಿದ್ರಿ ಅಣ್ಣ?
28 ಹೇಳಿದ್ರು.
28. ಈಗ ಎಷ್ಟನೇ ಸೂಲಲ್ಲಿ ಇತ್ತಿದ?
ಏಳನೇ ಸೂರು.
ಹಲ್ಲು ಕಡೆ ಹಲ್ಲು.
ಅಲ್ಲಿ ಕಡೆ ಅಲ್ಲ.
ಈಗ ಹಾಲು ಎಷ್ಟು ಕೊಡ್ತಿತ್ತಣ್ಣ?
ಚಕ್ರ ಮೂರ್ ಮೂರು ಕೊಟ್ಟಿದ್ರು.
ಮೂರ್ ಮೂರ್ ಚಚ್ಚಲ ಕೊಟ್ಟಿದೆ.
ಈಗ ಜಾಸ್ತಿ ಆಗೋದು.
ಅಲ್ಲ ಕರೆಕ್ಟ್ ಇದೆ ಅಷ್ಟಕ್ಕೆ. Last final rate, final rate
ಒಂದ್ 2.5 ಮಾಡಿ ಕೊಡ್ತೀವಿ.
ಹೆಂಗ್ ಇರ್ತಾರ? ಮೈಕ್ ಇರ್ತಾರ್ರಿ ಬಾಯಿ ಹತ್ರ.
ಮೈಕ್ ಹಿಡ್ಕೊ ಬಾಯಾಗೆ.
ಯಾವ ಅಣ್ಣಾರ್ದ? ಕರ್ಲಗಟ್ಟ.
ಅಣ್ಣ ಎಷ್ಟು ಹೇಳ್ಬೇಕು? ನಾನೇ ಹೇಳ್ತೀನಿ ನಮ್ಮ.
ಹಾ
ಎಷ್ಟು ಹೇಳ್ಬೇಕು?
ಅಣ್ಣ HF
ಹೆಚ್ಚ ಬಣ 26,000 ರೂಪಾಯಿ ಹೇಳ್ತೀವಿ, 25 ಆದ್ರೆ ಬಂದ್ ಕೊಡ್ತೀವಿ.
ರೇಟ್ ಏನೆಲ್ಲ ಏನಿದೆ? ಹಾ ಓಕೆ. ಎಷ್ಟನೇ ಸೂಲು ಹಲ್ಲು? ಸ್ವಲ್ಪ ಎರಡನೇ ಸೂಲು.
ಇದು ಎರಡನೇ ಸೂಲು.
ಬರಬ್ಬರಿ ಹೈಟ್ ಐತ್ರಿ, ಬರಬ್ಬರಿ ಹೈಟ್ ಐತಿ.
ಹಾ ಹಾ, 7 ಅಡಿ ಮಟ್ಟಕ್ಕೆ ಹೈಟ್ ಐತಿ.
ಹೌದು, 6, 6.5 ಅಡಿ ಬರ್ತದೆ.
ಸಂತೆಗೆ ದೊಡ್ಡ ಹಾಕ್ಲಿದು.
ಹೌದು, ನೀಟಾಗಿ. ಈಗ ಫೈನಲ್ ರೇಟ್ ಏನ್ ಹೇಳ್ಬಿಡ್ರಿ ಅಣ್ಣ?
24 ಬಂದ್ರೆ ಕೊಡ್ತೀವಿ ನೋಡ್ರಿ.
24. ಓಕೆ ಓಕೆ ಸಾವುಕಾರ ನಮಸ್ತೆ.
70,000 ಹೇಳಿದ್ನ.
HF ಇಲ್ಲಿ ಬಂದು ಬ್ರೀಡ್ ಬ್ರದರ್, HF ಏನ್ ರೇಟ್ ಹೇಳಿದ್ರಿ ಇದು?
85.
ಓಕೆ. ಹಾಲು ಓಕೆ, ಒಂದ್ ಹೊತ್ತಿಗೆ.
10 ಲೀಟರ್ ಕೊಡತ್ರಿ.
ಈಗ ಗಬ್ಬನ?
ಗಬ್ಬ ಗಬ್ಬ ಮೂರನೇ ಕರಿದು.
ಸೂಲು ಮೂರನೇ ಕರ.
ಮೂರನೇ ಕರಿದು ಹಾಕಿದ್ರೆ
ರೇಟ್ ಏನ್ ಹೇಳಿದ್ರಮ್ಮ?
85,000 ಹೇಳಿದೆ.
94 ಫೈನಲ್ ರೇಟಾ?
ಫೈನಲ್ 75 ಬಂದ್ರೆ ಬಿಡ್ತೇನೆ.
25. ಸಖತ್ತಾಗಿದೆ. ನಿಮ್ ನಂಬರ್ ಹೇಳಿ ಬ್ರದರ್, ಹೆಸರು ನಂಬರು.
ಹಾ,
ಹೆಸರು ನಂಬರ್ ಹೇಳ್ಬಿಡ್ರಿ.
ನರಸಿಂಹ BN.
ಹಾ
7795433616.
ಓಕೆ ಮಾ, thank you ಮಾ, thank you so much. ಇದೆ ಬಾ ಅಪ್ಪಿ, ಏನ್ ರೇಟ್ ಹೇಳಿದ್ರಿ ಚಿನ್ನ ಇದು?
ಮಾತಾಡ.
ಗಬ್ಬ ಅಣ್ಣ. ಅಣ್ಣ 92 ಹಿಡ್ದೇನೆ.
ಓಕೆ. ಹಾಲ ಗಬ್ಬ ಈಗ?
ಗಬ್ಬ ಇದೆ ಫಸ್ಟ್ ಸೋಲು.
ಫಸ್ಟ್ ಸೂಲು.
ಹಾ, ನಿನ್ ನಾಲ್ಕಲ್ಲ ಐತೆ.
ನಾಲ್ಕಲ್ಲು.
ಹಾ
ಫೈನಲ್ ರೇಟ್ ಏನಾಗುತ್ತೆ ಚಿನ್ನ?
ಅಣ್ಣ 85 ಬಂದ್ರೆ ಕೊಡ್ತಾನೆ. ಇದು ಫಸ್ಟ್ ಲೆಕ್ಸೇಷನ್.
ನಂಬರ್ ಕೊಡ್ತೀಯಮ್ಮ ಬಂಗಾರ?
ಹಾ, 99 02 43 40.
ಹೇಳ್ಬಿಡು. ಹಾ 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 ಓಕೆ. ನಾ ಹೆಸರಮ್ಮ?
ಭರತ್.
ಹಾ ನಾನು ಹಾ ಹಾ ಕಡಿಮೆ ರೇಟಿನ ಹಸುಗಳು ಅಂತಾರಲ್ಲ ಹಿಂಗೆ ಎಲ್ಲ. ಏನ್ ರೇಟ್ ಹೇಳಿದ್ರಿ ಅಣ್ಣಾರು?
ಇದು 51,000 ಹೇಳ್ತೀನಿ.
51.
40,000ಕ್ಕೆ ಆಗೈತೆ ವ್ಯಾಪಾರ.
40,000 ಆಯ್ತಣ್ಣ?
ಆಗೈತೆ ಆಗೈತೆ.
ಹಾ
ಕೆಳಗರಿಂದ.
ಎಳಗರಿಂದ.
ಹಾ ಹಾ ಹಾ.
ಹಿಂದಕ್ಕೆ ನಿಂತೆ ಅಣ್ಣ, ಜೂಮ್ ಹತ್ರ ಹೋಗೋಣ.
ಇಲ್ಲ ಇಲ್ಲ, ಸಾಧೆ ಐತಿಲ್ಲ.
ಏನೇನು ಮಾಡಲ್ತಗ. ಸಾಧಿ.
ತುಂಬಾ ಸಾಧೆ.
ಅಣ್ಣ ತೊಟ್ಟು ಈ ಕಲರ್ ಬರೋಕಣ, ಹೇಳ್ತೀನಿ ಕೇಳಿಲಿ.
ಹಾ.
ಅಣ್ಣ ಈ ಕಲರ್ ಬರ್ಬೇಕು ತೊಟ್ಟು, ಈ ಕಲರ್ ಹಾಲ್ ಚಂದ. ಮಲೆ ಮಿದು ಅಣ್ಣ ಈ ಕಲರ್ ಇದ್ರೆ. ಬರೇ ಮಲೆ ಇತ್ತದು ಸಡವಣ, ತುದಿ ಚೂಪಗಿದ್ರೆ ಮಲೆ ಸಡವಣ.
ಮುದು ಬರ್ತಾ. ಹಾ. ಹಾ ನೋಡು, ಕರೆಕ್ಟ್ ಅಲ್ಲ ಹೇಳೋದು ಚೆನ್ನಾಗಿದೆ ನೀಟಾಗಿ.
ಸಾಧು ಅಂದ್ರೆ ಭಾರಿ ಸಾಧು.
ಹಾ ಹಾ 40ಕ್ಕಾದ್ ಫೈನಲ್.
40 40ಕ್ಕೆ ಆತನ.
ಸರಿ ಅಣ್ಣ ಸರಿ. ಇನ್ನು ಹಸುಗಳಿದ್ರೆ ನಿಮ್ ನಂಬರ್ ಕೊಡ್ರಿ.
ನಂಬರ್ ನಂದು ಹೇಳಕ್ ಬರಲ್ಲ.
ವ್ಯಾಪಾರ ಮಾಡ್ತಾವ.
ಎತ್ತುಗಳು ಸಿಗುತ್ತಲ್ಲ ನಿಮ್ಮ ಹತ್ರ?
ಎತ್ತು ಸಿಗ್ತದಣ್ಣ ನಮ್ಮ ಹತ್ರ.
ವಾರಕ್ಕೆ 4 ಸತ 5 ಸತ ಎತ್ ಮಾಡ್ತಾವ.
ಸರಿ ಸರಿ ಸರಿ. ಒಂದು ಒಳ್ಳೆ ಹಸು ಖರೀದಿ ಮಾಡ್ಕೊಂಡು ಕಡಿಮೆ ರೇಟಿಗೆ. ಯಾವ ಊರ್ ನಿಮ್ದು?
ಹತ್ತೂರು.
ಓಕೆ ಓಕೆ. ಏನ್ ನಿಮ್ಮೂರ್ನವರೇ ಜಾಸ್ತಿ ಇದಾರಲ್ಲಪ್ಪ, ಯಾವ ಊರ್ ನಿಮ್ದು?
ಇಲ್ಲೇ ಮಾರಿಕಂಬ ಹತ್ತೂರು.
ಸರಿ, ನಿಮ್ಮ ಹಸುದ್ ಮಾಹಿತಿ ತಗೊಂಡಿದ್ದೀನಿ, ಹುಷಾರ ಒಯ್ರಿ. ಜರ್ಸಿ ಏನ್ ರೇಟ್ ಹೇಳಿದ್ರಿ?
ಹೋಣ ಜರ್ಸಿ 34 ಹೇಳ್ದಣ್ಣ.
ಓಕೆ ನೀಟು. ಹಾ, ಹಾಲು ಗಬ್ಬ ಇದೆ?
ಹಾಲು 5 ಲೀಟರ್ ಐತಣ್ಣ ಹಾಲು.
ಹಾಲು ಐತಿ. ಸೂಲು ಎಷ್ಟನೇದು ಇರ್ಬೋದು? ಸೂಲ್ ಎರಡನೇ ಸೂಲು.
ಎಣ್ಣೆ ಸುಲ್, ಎಣ್ಣೆ ಸುಲ್.
ಎಷ್ಟ್ ಲೀಟರ್ ಹಾಲು ಕೊಡೋದು?
5 ಲೀಟರ್.
ಐದೈದು 5-5 ಲೀಟರ್ ಹಾಲು ಜರ್ಸಿ.
5 ಲೀಟರ್.
ಲಾಸ್ಟ್ ಫೈನಲ್ ರೇಟ್ ಏನೈತಪ್ಪ ಇದ್ರದ್ದು?
30 ಬಂದ್ರೆ ಕೊಡ್ತೀನಿ ಅಣ್ಣ.
ಮಂಜುನಾಥ್ ಗೋವಿಂದ.
ಮಂಜಣ್ಣ. ಓಕೆ, ಈಗ ರೆಡಿ HF ಬರ್ತೈತಲ್ಲ?
ಹಾ.
ಹಾಲು ಗಬ್ಬ ಈಗ?
ಗಬ್ಬ ಗಬ್ಬ.
ಗಬ್ಬ. ಇನ್ ಎಷ್ಟ್ ದಿನ ಕಾಯ್ಬೇಕಣ್ಣ?
20 ದಿವಸ.
20 ದಿವಸ. ಎಷ್ಟ್ ಲೀಟರ್ ಹಾಲು ಕೊಡ್ತಾ ಇತ್ತು?
5 ಲೀಟರ್ ಕೊಡ್ತಾ ಇತ್ತು.
ಓಕೆ, ಎಷ್ಟನೇ ಸೂಲಣ್ಣ ಇದು?
ಇದು ಮೂರನೇ ಸೂಲು.
ಓಕೆ, ಫೈನಲ್ ರೇಟ್ ಏನ್ ಹೇಳ್ತೀರಣ್ಣ?
36.
36, 36. ಓಕೆ ಅಣ್ಣ, ಓಕೆ, thank you. Number ಏನಾದ್ರು ಕೊಡೋಕ್ಕಾಗತ್ತಾ? ಫೋನ್ ನಂಬರ್ ಹೇಳಿ.
87 6622 86 563.
ಹಾ. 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 Thank you ಅಣ್ಣ, thank you so much.
ಏ ಆಕಳು ಬಟ್ಟೆ ನಿಂತ್ಕೊಳಪ್ಪಿ.
ಏನ್ರಿ ಇದು?
ಆಕಳು ಬಟ್ಟೆ ನಿಂತ್ಕೊಂಡ್.
ಅಲ್ಲ, ಡೈಮಂಡ್ ಶೇಪ್. ಬಬ್ಬ ಬಾರಿ. ಏನ್ ಚಿನ್ನ, ಸೋಲ್ಡ್ ಔಟ್ ಆಯ್ತಾ?
ಗಬ್ಬದ ಅಣ್ಣ.
ಗಬ್ಬದ ಎಷ್ಟು ಸೋಲು ಅಲ್ಲಪ್ಪ?
ಇದು ಎರಡನೇ ಸೋಲ್ ಅಣ್ಣ.
ಅಲ್ಲ, ಸೂಪರ್ ಆಗಿದೆ.
ಕಡೆಯಲ್ಲ ಕಡೆಯಲ್ಲ ಅಣ್ಣ.
ಭಾಳ ಫುಲ್ ಲೋಡೆಡ್ ಇದೆ.
ಅಣ್ಣ ಇನ್ನೊಂದ್ 2-3 ದಿವಸ.
ಹಾ, ಐತಿ ಬಿಡಿ, ಲೋಡೆಡ್ ಇದೆ. ವಾರ ದಿವಸ ಹೆಚ್ಚು ಕಡಿಮೆ ಆಗುತ್ತಪ್ಪ.
ಬಡ ಸೈಜ್.
ಏ ಜಬರ್ದಸ್ತ್ ಸೈಜ್, ದೊಡ್ಡ ಸೈಜ್. ಈ ತರ ಹೊನ್ನಾಳಿಗೆ ಬರೋದು ರೇರಪ್ಪ, ನೀವೇ ತರ್ಬೇಕು ತಂದ್ರೆ ಸೋಲ್ಡ್ ಔಟ್ ಆಗತ್ತೆ. ಫೈನಲ್ ರೇಟ್ ಏನಿರ್ಬೋದು ಅಪ್ಪಾಜಿ?
ಇದಕ್ಕೊಂದು 10 ಹೇಳ್ತಾನ.
ಒಂದು 10. ಹಾಲು ಎಷ್ಟಿರ್ಬೋದು?
ಹಾಲು 10-12 ಕರ್ತತ.
10-12 ಒಂದ್ ಹೊತ್ತಿಗಲ್ಲ?
ಒಂದ್ ಹೊತ್ತಿಗೆ.
ತಮ್ಮ ನಿನ್ನ ಹೆಸರು, ಊರು, ಸ್ವಲ್ಪ ನಂಬರ್ ಹೇಳಮ್ಮ.
ನಂದು ಮಾಕ್ನೂರ್ ಅಣ್ಣ, ಪ್ರಕಾಶ್ ಅಂತಂದು.
ಮಾಕ್ನೂರ್ ಪ್ರಕಾಶ್. ನಂಬರ್ ಹೇಳ್ಬಿಡ್ರಿ ಪ್ರಕಾಶ್.
70 19 50 44 46 ಅಣ್ಣ.
ಹಾ, ವೆರಿ ಗುಡ್, ಸಖತ್ತಾಗಿರುವಂತ ಬ್ರೀಡ್. ಚಿಕ್ಕ ಹುಡುಗರಾದ್ರೂ ಈ ಫೀಲ್ಡ್ ಅಲ್ಲಿ ತುಂಬಾ ಹೆಸರು ಮಾಡ್ತಾ ಇದ್ರೆ ಒಳ್ಳೇದಾಗ್ಲಿ. ಗಿರ್ ಕ್ರಾಸ್ ಇದೆ, ಚೆನ್ನಾಗಿದೆ.
ಈ ಕಡೆಗೆ ಬಾ, ಈ ಕಡೆಗೆ ಬಾ.
ಗಿರ್ HF ಗೆ ಕ್ರಾಸ್ ಐತಲ್ಲ. ಅಪ್ಪ ಏನ್ ರೇಟ್ ಹೇಳಿದೆ ಚಿನ್ನ?
ಇದು 28 ಹೇಳಿದೆ ಅಣ್ಣ.
28 ಓನ್ಲಿ.
28 ಓನ್ಲಿ.
ಹೊಡೀರಿ ಅಲ್ಲಿಗೆ. ಆಮೇಲೆ ಹಾಲು ಸೂಲು.
4 ಲೀಟರ್ ಹಾಲು ಬೆಳಗ್ಗೆ 4, ಸಾಯಂಕಾಲ 3 ಐತಿ.
ಓಕೆ ಓಕೆ ಓಕೆ. ಏ ಒಂದು ಜವಾರಿಗೂ ಸಾರಿ ಗಿರ್ಗೂ ಕ್ರಾಸ್ ಇದೆ.
ಗಿರ್ಕು ಕ್ರಾಸ್ ಅಣ್ಣ.
ಲಾಸ್ಟ್ ಫೈನಲ್ ರೇಟ್ ಏನ್ ಹೇಳ್ತಿ ಚಿನ್ನ ಇದು?
28 ಹೇಳಿದ್ದೆ ಅಣ್ಣ, 25 ಕೇಳಿದ್ರೆ ಕೊಟ್ಟಲ್ಲ.
ಹಾ, ಹೌದಾ? ನಿನ್ನ ಏನಿದೆ ಇಷ್ಟು ರೇಟಿಗೆ ಬಿಟ್ಕೊಡ್ತೀನಿ ಅನ್ನಂಗೆ ಐತಾ? ಹೇಳ್ಬಿಡು.
ಹೇಳಿ ಅಣ್ಣ, 25 ಮೇಲೆ ಬಂದು ಬಿಟ್ಕೊಡ್ತೇನೆ.
25ರ ಮೇಲೆ. ಚಿನ್ನ ನಂಬರ್, ಫೋನ್ ನಂಬರ್.
ಎರಡು ಗಬ್ಬ.
ಎರಡು ಗಬ್ಬ ಇದಾವೆ.
ಹಾ, ಗಬ್ಬ.
ಅಣ್ಣ ಹೆಸರು ನಿಮ್ದು?
ಗಬ್ ಗಬ್ಬ 65 ಹೇಳ್ತಾನೆ. ಅಯ್ಯೋ, ಮಾಲ್ ಐತಲ್ಲ.
ಹಾ ಅಣ್ಣ ನಿಮ್ಮ ಹೆಸರು ಹೇಳಿ.
65,000 ಹೇಳಿದೆ.
ಹೌದಾ, ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಹೇರಂಗೌಡ.
ಈರನ್ ಗೌಡ್ರು. ಯಾವ ಊರು?
ಇಲ್ಲೇ ಮೇಲೆ ಮೇಲೆ ಬೇವಿನಹಳ್ಳಿ.
ದೇವನಹಳ್ಳಿಯವರು.
ಹಾ, ಜಿ ಬೇವಿನಹಳ್ಳಿ.
ಓಕೆ ಓಕೆ. 45 ಹೇಳಿದ್ರಾ?
65.
65.
ಹಾ, 65.
ಓಕೆ.
ಹಾ.
ಏ ಕೇಳಿದ್ರೆ ನೀನು ಈಗ ಎಷ್ಟು ಲೀಟರ್ ಹಾಲು ಕೊಡ್ಬೋದಿತ್ತು ಅಣ್ಣ ಇದು? 8. ಓಕೆ ಓಕೆ, ಒಂದ್ ಹೊತ್ತಿಗೆ.
ಹಾ, 98 ಲೀಟರ್ ಹಾಲು ಬರ್ತದೆ.
ಹ್ಮ್. ಈಗ ಗಬ್ಬ ಐತಲ್ಲ?
ಅಂತಿಲ್ಲ.
ಹಾ ಹಾ
ಅಲ್ಲ, ನೋಡಲ್ಲ ಅದ್ನ ಮಾಲ.
ಹಾ ಹಾ. ಓಕೆ ಓಕೆ. ಅಣ್ಣ ಫೋನ್ ನಂಬರ್ ಏನಾದ್ರು ಹೇಳ್ತೀರಾ?
ಫೋನ್ ನಂಬರ್ ಐತಿ, ಹೇಳ.
ಹೇಳಿ.
ಹಾ, 99 64 56 48 91.
ಹಾ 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 ಹಾ. ಓಕೆ ಅಣ್ಣ, ಓಕೆ, thank you ಅಣ್ಣ, thank you so much.
Okay, thank you, thank you.
ಇದು ಯಾವ ಜಾತಿ ಬರುತ್ತೆ ಹಸು ಇದು?
ಇದು ಜರ್ಸಿ ಬರುತ್ತೆ, ಜರ್ಸಿ ಕ್ರಾಸ್.
ಜರ್ಸಿ Cars cross.
Jersey cross.
ಹಾ,
ಇದು ಫಸ್ಟಿನ ಸೋಲು ಈಗ ಒಂದು 4 ಲೀಟರ್ ಬರ್ತದೆ.
ಶಬಾಷ.
ಹಾ
ಒಂದ್ ಹೊತ್ತಿಗೆ 4.
ಹಾ, ಒಂದ್ ಹೊತ್ತು 4.
ಹಾ ಹಾ ಹಾ. ಓಕೆ ಅಣ್ಣ, ಭಾರಿ ಹೈಟ್ ಇದೆ ಅಣ್ಣ, ಹೈಟ್ ತುಂಬಾ ಹೈಟ್ ಇದೆ ಅಣ್ಣ.
ಅಯ್
ಫೈನಲ್ ರೇಟ್ ಏನ್ ಹೇಳ್ತಾ ಇದೀರಿ?
36 ಹೇಳ್ತೀನಿ.
36.
ಹಾ,
ಪಾಪ ಹೆದರುತ್ತದೆ, ಇನ್ನ ಹತ್ರ ಹೋದ್ರೆ ಹೋದ. ಗಬ್ಬ ಐತಿ. ಹಲ್ಲು ಎಷ್ಟಂದ್ರೆ ಅಣ್ಣ? ಹಲ್ಲು
ಅಲ್ಲಿ ಎರಡಲ್ಲ.
ಎರಡಲ್ಲ. ಹೌದಾ? ಹ್ಮ್. <laughs> ಚೆನ್ನಾಗಿತ್ತು ನೋಡ್ರಿ ಅಲೇಶ. 40+ 30+ ಬಂದ್ರೆ ಅದ್ ಬಿಡ್ತಾರಂತಲ್ಲ ಹಂಗೆ.
ಅಣ್ಣ ಫೈನಲ್ ಒಂದ್ 42 43 ಬಂದ್ರೆ ಕೊಡ್ತೀವಿ ಅಣ್ಣ.
42 43. ಯಾವ ಅಪ್ಪಾಜಿ ನಿಂದು?
ಒಂದು ಕೊಯನಹಳ್ಳಿ ಅಣ್ಣ.
ಕೊಳನಹಳ್ಳಿನಾ? ನಮ್ದು ಈ ಕಡೆ ದಾವಣಗೆರೆ ಹತ್ರ.
ಹಾ, ದಾವಣಗೆರೆ.
ಹಾ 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 ಕುಕ್ವಾಡ ಕೊಳನಹಳ್ಳಿ. ಫೈನಲ್ ನಂಬರ್ ಏನಾದ್ರು ಇದೆ? ಫೋನ್ ನಂಬರ್ ಇಲ್ಲ?
ನಂಬರ್ ನೆನಪಿಲ್ಲ ಅಣ್ಣ.
ಕಟ್ ಮಾಡಿ.
99 16 69 93 27.
ಹಾ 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 Okay, thank you. ಇವತ್ತು ಯಾವ ತಂದ್ರೆ ರಾಸು ಜರ್ಸಿ ಅಲ್ಲ?
ಜರ್ಸಿ.
ಜರ್ಸಿ ವಾರ ವಾರ ಸೂಪರ್ ಆಗಿರೋದು ಬ್ರೀಡ್ ನಿಮ್ಮ ಹತ್ರ ಸಿಗ್ತವೆ. ಮೋಸ್ಟ್ಲಿ ಜರ್ಸಿ ಎಷ್ಟು ಕರು ಎಷ್ಟು ದಿನದಣ್ಣ?
ನಿನ್ನೆ ಬೆಳಗ್ಗೆ.
ವಾ, ನಿನ್ನೆದು. ಹಸು ತೋರ್ಸ್ಬಿಡ್ತೀನಿ, ಆಮೇಲೆ ಮಾತಾಡೋಣ ಅಂತ, ಸೋಲು ಹಲ್ಲು ಎಷ್ಟು ಏನು ಅಂತೇಳಿ.
ಅಣ್ಣ ತೂರ್ಸನ್ ಕೈ ಹಾಕು ನೀನು, ಏಕ್ದಮ್ ಕೈ ಹಾಕು, ತೂರ್ಸನ್ ಕೈ ಹಾಕು.
ಕುತ್ಕೊಳ್ರಿ ಕುತ್ಕೊಳ್ರಿ, ಆರಾಮ ಕುತ್ಕೊಂಡು.
ಇಲ್ಲಿ ನೋಡಿಲ್ಲ, ಅದ್ ನೀನ್ ಹೋಗಿ ಏಕ್ದಮ್ ಕೈ ಹಾಕಕ್ ಹೋದ್ರೆ ಅದು ಒದಿತತೆ ನೋಡು.
ಹಾ ಹಂಗೆ.
ಹಾ ನಾ ಮುಗ್ದಣ ಎಳ್ದು ಹಿಡ್ಕೊಂಡಿನ, ಹಗ್ಗ ಹಿಡ್ಕೊಂಡಿರೋದು.
ಸಾದಿ ಐತಿ ರೀ, ಸಾದಿ ಐತಿ, ಏನ್ ಅಡ್ಡಿಲ್ಲ. ಏನ್ ರೇಟ್ ಹೇಳಿದ್ರಿ ಬ್ರದರ್?
35.
35. ಹಾಲು ಗಬ್ಬ ಏನ್? ಸಾರಿ ಸಾರಿ, ಹಾಲು ಐತಿ, ಕರು ಐತಿ. ಸೂಲು ಎಷ್ಟೇ ಸೂಲು?
ಎರಡನೇ ಸೋಲು.
ಓಕೆ, ಎಷ್ಟು ಲೀಟರ್ ಹಾಲಿನ ಭರೋಸೆ ಐತಣ್ಣ?
3.5 3 ಬರುತ್ತೆ
Okay, final rate brother?
ಮೇಲೆ
ಮೇಲೆ 3 ಮೇಲೆ. ಓಕೆ, ಈಗ ನಿಮ್ ನಂಬರ್ ಹೇಳ್ಬಿಡ್ರಿ ಇನ್ನೊಂದ್ಸತಿ, ಏನಾಗಲ್ಲ. ಹಾ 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 Thank you.
961130911.
ವ್ಯಾಪಾರ ಮಾಡ್ಕೊಳ್ರಿ, ಒಳಗೆ ಹೊರಗೆ ಏನಾಕತ್ ಮಾಡ್ಕೊಳ್ರಿ. ಒಳಗೆ ಇದು ಇದೆಯಲ್ಲ ಆಂಧ್ರ ಬ್ರೀಡ್, ಇದು ತುಂಬಾ ಚೆನ್ನಾಗಿರುವಂತದ್ದು ಬಂದಿದೆ ಮಾರ್ಕೆಟಿಗೆ, ರೇರ್ ಆಗಿ ಬರುವಂತದ್ದು. ನಮ್ಮ ಅಣ್ಣ ಮಾತಾಡ್ಸ್ತೀನಿ ಫಸ್ಟ್, ಇದನ್ನ ಹಸು ನೋಡ್ಕೊಂಡು ಆಮೇಲೆ ಮುಂದೆ. ಸಾಹೇಬ್ರ, ಈಗ ನಿಮ್ದು ಏನ್ ಹೆಸರು ನಿಮ್ದು ಫಸ್ಟ್?
ವೀರೇಶ್.
ವೀರೇಶ್, ಈಗ ಏನ್ ರೇಟ್ ಹೇಳಿದ್ರಿ ಇದು ಬ್ರೀಡ್?
55 ಹೇಳಿದ್ವಿ.
40 45.
45.
ಈಗ ಇದು ಹಾಲ ಗಬ್ಬ ಇದು?
ಗಬ್ಬ ಗಬ್ಬ ಚಚ್ಚಲ್ ಮಣಕ.
ಚಚ್ಚಲ ಮೊಳಕ. ಇದು ಯಾವ ಜಾತಿದ್ ಬರುತ್ತಪ್ಪ ಇದು ಹಸು?
ಇದು Kankrej cross.
Kankrej cross. Okay okay, ಸಖತ್ತಾಗಿದೆ. ನಮ್ಮ ಮಾರ್ಕೆಟ್ ಹೊನ್ನಾಳಿಗೆ ಬರೋದ್ರಿ ಅದು. ಹಾಲು ಎಷ್ಟು ಕೊಡ್ಬೋದಿತ್ತು ಇದು ಅಂದಾಜ್?
ಹಾಲು 6 ಬರ್ಬೋದು.
6-6 ಬರ್ಬೋದಾ? ಚೆನ್ನಾಗಿದೆ, ನೀಟಾಗಿದೆ. ಫೈನಲ್ ರೇಟ್ ಏನ್ ಹೇಳ್ತೀರಪ್ಪ? Final rate?
ಒಂದ್ 50 ಬಂದ್ರೆ ಕೊಡ್ತೀನಿ.
ಓಕೆ.
ಇದು ಗಬ್ಬ, ಇದು ಗಬ್ಬ.
ಸಾಯಿವಾಲ್ ಗಬ್ಬ ಐತಲ್ಲ, ಹೌದಾ? ಓಕೆ, ಎರಡನೇ ಕರ. ಓಕೆ, ಇದು ಸಾಹೇಬ್ ಏನ್ ರೇಟ್ ಇರ್ಬೋದು ಫೈನಲ್ ಇದು? 38 ಆಗುತ್ತೆ ನೋಡ್ರಿ ಇದು ಸಾಯಿವಾಲ್. ಅಣ್ಣಂದ್ ಆಗ್ಲಿ ನಂಬರ್ ಕೊಟ್ಟನಲ್ಲ ಅದೇ.
ಇದು ಅಮೃತ್ ಮಾಲ್ ವರಿಕರ.
ಅಮೃತ್ ಮಾಲ್ ತೊಳಿ ಬ್ರೀಡ್ ನೋಡೋಣ.
ರಾಮಣ್ಣ ಅಂತ.
ರಾಮಣ್ಣ ಯಾವೂರಿಂದ?
ಭದ್ರಾವತಿ.
ಭದ್ರಾವತಿ. ಅಣ್ಣ ಸ್ವಲ್ಪ ನಿಮ್ ಸಾಯಿವಾಲ್ ಹಿಂಗೆ ತಗೊಳ್ರಿ, ಹಂಗೆ ಸಾಯಿವಾಲ್ ಕ್ರಾಸ್ ಬರ್ತಾ ಇದಾವೆ.
ಹಗ್ಗ ಮಾಡ್ಸ್ಯಾರ.
ರಾಮಣ್ಣ ಭದ್ರಾವತಿ ಅವರ ಬಳಿ ಇರತಕ್ಕಂಥ ಸಾಯಿವಾಲ್. ಅಣ್ಣ ಏನ್ ಇನ್ನು ಇದು ಪಡ್ಡೆನಾ?
ಬಡ್ಡೆ ಎರಡಲ್ಲು.
ಎರಡಲ್ಲ ಪಡ್ಡೆ.
ಎರಡಲ್ಲಿ ಎರಡಲ್ಲಿ ಬಡ್ಡೆ.
ಹಾ ಹಾ, ರೇಟ್ ಏನ್ ಹೇಳಿದ್ರಿ ರಮಣ?
ಅದಕ್ಕೆ 50,000 ಹೇಳಿದ್.
50,000 ಹೇಳ್ತಿದ್ರೆ ಪಡ್ಡೆ. ಹಾ, ಸೂಪರ್ ಆಗಿದೆ. ಎರಡು ಹಲ್ಲಲ್ಲಿದೆ. ಒಳಗೆಚ್ಚಲೆ ಅದೇ ಅದೇ ಬಿಡುತ್ತೆ, ತಡೆ ಬಿಡು
ಇನ್ನು ಬೇಡ, ಬಿಡುತ್ತೆ ಕೆಚ್ಚು.
ಇದು ಒಳಗೆ ಮುಂದೆ.
ಬಿಡುತ್ತಣ್ಣ.
ನೋಡು. ಹಾ ಹಾ,
ಇನ್ನು ಒಂದ್ ಅಣ್ಣ ಸಾಧನೆ ನಾಲ್ಕಲ್ಲ ಆಯ್ತಣ್ಣ. ಕರ ಬಿಟ್ಟು ತೋರ್ಸಪ್ಪ, ಕರ ಬಿಡು.
ಓಕೆ ರಮಣ, thank you.
ಹಾ, thank you ಅಣ್ಣ.
ಕುಂದಾಪುರದಿಂದ ಇಲ್ಲಿಗೆ ಬಂದ್ರಿ, ಏನ್ ಹೆಸರು ನಿಮ್ದು?
ಹೌದು, ರಾಮಚಂದ್ರ ಅಂತ ಹೇಳಿ.
ರಾಮಚಂದ್ರ. ಏನ್ ಈ ಹಸುಗಳು ಹೊನ್ನಾಳಿಗೆ ಯಾಕೆ ಇಷ್ಟೊಂದು ದೂರ ಹೆಂಗೆ ಅಂತ ಕೇಳ್ಬೋದಾ?
ಅಂದ್ರೆ ನಮ್ಮಲ್ಲಿ ಹಸುಗಳನ್ನ ಖರೀದಿ ಮಾಡೋ ಬರ್ತಾರ, ಅಲ್ಲಿ ಎಲ್ಲ ಹೇಳ್ತಾರೆ ಇದು ಯಾವ ತರ ಹಸು ತಕೊಂಡೋಗಿ ಅಲ್ಲಿ ಏನೇನೋ ಮಾಡ್ತಾರೆ ಅಂತ ಹೇಳ್ತಾರ.
ಹಾ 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 ಹಾ, ಓಕೆ ಓಕೆ ಓಕೆ.
ಹಾಗಾಗಿ ಇಲ್ಲಿ ನೋಡುವ ಅಂತ ಹೇಳಿ ಬಂದೆ. ಅವ್ರೇನ್ ಮಾಡ್ತಾರೆ, ಅಲ್ಲಿಂದ ಹಸುಗಳನ್ನ ತಂದು ಇಲ್ಲಿ ಒಂದ್ ಎರಡು ದಿವಸ ಕಟ್ಟಿ ಅವರು ಅದನ್ನ ಅಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಕಡಿಮೆ ತಕೊಂಡ್ರು ಇಲ್ಲಿ ಸ್ವಲ್ಪ ಹಳ್ಳಿ ರೈತರಿಗೆ ವ್ಯಾಪಾರ ಮಾಡೋದಕ್ಕೆ ತಕೊಂಡ್ ಬರ್ತಾರೆ ಅಲ್ಲಿಂದ.
ಹಾ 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 ಹಾ, ಹೌದಾ? ಅದು ನಿಮ್ಮನ್ನ ಮಾತಾಡ್ಸಿ ಖುಷಿ ಆಯ್ತು. ಇಲ್ಲಿ ನೋಡಿದ್ರ ಹಸುಗಳನ್ನ ನೋಡಿದ್ರ ನೀವು?
ಹಸುಗಳನ್ನ ನೋಡಿದೆ ಯಾವ ತರ ವ್ಯಾಪಾರ ಮಾಡ್ತಾರೆ ಅಂತ ಹೇಳಿ.
ಹಾ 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 ಹಾ
ಹಳ್ಳಿಲಿ ಕೆಲವರು ಹಳ್ಳಿಯವರೇ ಬಂದು ಖರೀದಿ ಮಾಡ್ತಾರೆ, ಕೆಲವರು ಸ್ವಲ್ಪ ಒಂದ್ ದಿವಸ ಹಾಲನ್ನ
ಹಾ ಹಾ ಹಾ, ಅದು ಗೊತ್ತ, ಕೂಡಿಟ್ಟು ಹಾ
ಕುಡಿಟ್ಟು ಅದನ್ನ ಮಾಡ್ತಾರೆ. ಆದ್ರೆ ಇನ್ನು ಕೆಲವರು ಒಳ್ಳೆ ರೀತಿಯಿಂದ ವ್ಯಾಪಾರ ಮಾಡೋರು ಇದ್ದಾರೆ.
ಇದಾರೆ,
ಆದ್ರಿಂದ ಒಳ್ಳೆ ರೀತಿಯಿಂದ ವ್ಯಾಪಾರ ಮಾಡೋರಿಗೆ ನಾವು ಸಹಕಾರ ಕೊಡ್ತೀವಿ.
ಸಹಕಾರ ಮಾಡ್ತಾರೆ.
ಒಳ್ಳೆ ರೀತಿಯಿಂದ ಹಳ್ಳಿಯವರಿಗೆ ಕೊಡ್ಲಿ, ಅವ್ರು ಇನ್ನೂ ಅಭಿವೃದ್ಧಿ ಹೊಂದ್ಲಿ ಅಂತ ಹೇಳಿ ನಾವು ಇದ್ ಮಾಡ್ತೀವಿ.
ಹಾ ಹಾ ಹಾ
ನಾವು ಕೂಡ ಹಸುಗಳನ್ನ ಸಾಕಿದೀವಿ. ನಮ್ಮ ಸಾಹುಕಾರ ಮನೇಲಿ 60-40 ಹಸುಗಳಿದ್ದಾವೆ.
ಹಾ ಹಾ, ಹೋ ಹೋ ಹೋ,
40 ಹಸುಗಳಿದ್ದಾವೆ. ನಾವು 20-30 ವರ್ಷ ಆಯ್ತು ಹಸುದೇ ಕೆಲಸ ಮಾಡ್ಕೊಂಡಿದ್ದು.
ಹಾ ಹಾ ಹಾ
ಅವ್ರ ಮನೆಯಲ್ಲಿ ಹಸು ತರುವುದಾಗ್ಲಿ ಯಾವುದೇ ಇರ್ಲಿ ಏನೇ ಇದ್ರು ನಾನೇ.
ಹಾ
ಅವರು ಚೈತ್ರ, ವಿವೇಕ್ ಚೈತ್ರ ಅಡಪ ಅಂತ ಹೇಳಿ ತುಂಬಾ ಹಸುಗಳನ್ನ ಸಾಕೊಂಡಿದ್ರು ನಮ್ಮೂರಲ್ಲಿ.
ಹಾ ಹಾ ಹಾ, ಸರಿ, ಖುಷಿ ಆಯ್ತು ನಿಮ್ಮನ್ನ ಮಾತಾಡ್ಸಿ, ಒಳ್ಳೇದಾಗ್ಲಿ. ಹಾ, Okay okay, thank you.
ನಮಸ್ತೆ sir.
Gir ಕರು ಕಿವಿ ನೋಡ್ರಿ, ಗಿರ್ ಕರು ಕಣ್ರಿ, ಪ್ಯೂರ್ ಕರು ನೋಡ್ರಿ, ಡೌಟೇ ಬೇಡ, ಚೆನ್ನಾಗಿದೆ. ಗದ್ದ ನೋಡ್ರಿ ಹೆಂಗಿತ್ತಿ.
ನಮ್ದು ಶಿಕಾರಿಪುರ.
ಗಿರ್ ಗಿರ್ ಹೋರಿ ಹೆಂಗರ ಹೋರಿ
ಹಾಲು 4 ಲೀಟರ್ ಐತಣ್ಣ.
ಹೆಂಗರನ?
ಅದು ಹಂಗೆ ಬರೋದಲ್ಲ.
ಹೌದಾ? ಹಾ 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 ಹಾ, ಹೌದು ಹೌದು, ಹೆಂಗರ. ಏನ್ ಚೆನ್ನಾ, ಏನ್ ರೇಟ್ ಹೇಳಿದ?
ಇದಕ್ಕೆ 48 ಹಿಡಿದು.
ಎಷ್ಟು?
38.
38. ಕರು ಮತ್ತೆ ಹೋರಿ.
ಇದು ಹಾಲು ಹೋರಿ ಸರಿ.
ವಾ, ಆಗ ಲಾಟ್ರಿ. ಅಯ್ಯೋ ಯಜಮಾನ್ರೆ ಕ್ಷಮೆ ಇರ್ಲಿ.
38 ಹೇಳ್ತಾ ಇದಾರೆ. ಗಿರ್ರು ಸ್ವಲ್ಪ ಕ್ರಾಸ್ ಬರುತ್ತೆ. ಅಪ್ಪಿ, ಹಲ್ಲು ಎಷ್ಟನೇ ಹಲ್ಲು ಐತಿದ?
ಇದು ಆರಲ್ಲಿ ಐತ್ರಿ.
ಆರೈತು. ಸೂಲ್ ಎಷ್ಟೇ?
ಇದು ಎರಡನೇ ಸುಲ್.
Okay, final rate?
Final ಒಂದ್ 35 ಬಂದ್ರೆ ಬಿಡ್ತೇವೆ.
35. ಅಪ್ಪಿ, ಫೋನ್ ನಂಬರ್ ಏನಾದ್ರೆ ನಿನ್ನ ಹೆಸರು ನಂಬರ್ ಹೇಳ್ಬಿಡು. ಮಲ್ನಾಡ್ ಗಿಡ್ಡ ಕರುಗಳು ಇದಾವೆ.
ಹ್ಞೂನ್ರಿ.
ಏನ್ ರೇಟ್ ಹೇಳ್ತಿರ್ಬೋದು ಇವೆಲ್ಲ? ಒಂದ್ ರೇಟ್ ಸಿಂಗಲ್ ಏನ್ ಬರ್ಬೋದು ಕರು?
ಇವು 8ರಿಂದ 9 ಸಾವಿರ ರೂಪಾಯಿ ಬಂದ್ರೆ ಕೊಡ್ತೇವ್ರಿ.
8ರಿಂದ 9 ಕರು.
ದೊಡ್ಡ ಕರ 12,000ಕ್ಕೆ ಬಂದ್ರೆ ಕೊಡ್ತೇವ್ ನೋಡ್ರಿ.
12,000. ಏ, ಭಾರಿ ಚೆನ್ನಾಗಿದೆ ಕರುಗಳು. ಸ್ವಲ್ಪ ದೊಡ್ಡದ್ ಬರುತ್ತಲ್ಲ ಕರು ಇದು? ಏ, ಕಿವಿತತ್ ಕಿವಿತತ್, ಹುಷಾರು.
ಹಾ ರೀ, ಇದು ದೊಡ್ಡದೈತಿ.
ಕರುಗಳು 1ರಿಂದ 8ರಿಂದ 9 ಸಾವಿರ ಬರೋ ಚಾನ್ಸ್ ಇದಾವೆ. ಅಲ್ಲೊಂದಿದೆ, ಅದೇನ್ ಗಿರ್ ಕ್ರಾಸ್ ಇರಂಗ್ ಕಾಣ್ತೈತಿ ಇದು.
ಇಲ್ರಿ, ಎಲ್ಲಾ ಮಲ್ನಾಡ್ ಗಿಡ್ಡಿನ ಇವು.
ಮಲ್ನಾಡ್ ಐತವು.
ಹಾ ರೀ.
ಓಕೆ ಅಪ್ಪ, ಈಗ ನಿಂಗೆ ಕರುಗಳು ಏನಾದ್ರು ಬೇಕು ಅಂದ್ರೆ ನಂಬರ್ ಕೇಳ್ತಾರೆ, ಹೆಂಗ್ ಮಾಡೋಣ? ಕೊಡ್ತೀಯನಪ್ಪ?
ಹಾ, ಹೊಡ್ಕೊಳ್ರಿ.
ಹೇಳಿ, ನಂಬರ್ ಹೇಳಿ. ಹಾ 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 ಹಾ.
7619351500.
Thank you, thank you so much.